ಎಲ್ಲರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು 8ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಪಾಠನ ಮಾಡ್ತಾ ಇದ್ದೀನಿ. ಸೊ ಇವತ್ತು ಮಾಡ್ತಾ ಇರೋವಂಥದ್ದು 8ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಭಾಗ 2ರ ಪಾಠ, ಅಂದರೆ 16ನೇ ಅಧ್ಯಾಯವಾಗಿರುವಂತಹ ಮೌರ್ಯರು ಮತ್ತು ಕುಶಾಣರು. ಇದು ಇತಿಹಾಸಕ್ಕೆ ಸಂಬಂಧಪಟ್ಟಿರುವಂಥದ್ದು. ಈ ಒಂದು ಪಾಠದ ವಿವರಣೆಯನ್ನು ನಾನು ನಿಮಗೆ ಇವತ್ತು ಕೊಡ್ತಾ ಇದ್ದೀನಿ. ಸೊ ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಆದಷ್ಟು ಬೇಗ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲಿಗೆ ಮೌರ್ಯರು ಮತ್ತು ಕುಶಾಣರು ಈ ಒಂದು ಪಾಠ ಏನೆಲ್ಲ ವಿಚಾರಗಳನ್ನು ಒಳಗೊಂಡಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಅಂದರೆ ಈ ಪಾಠದಿಂದ ನಾವು ಯಾವೆಲ್ಲ ಅಂಶಗಳನ್ನು ಕಲ್ತ್ಕೋತೀವಿ ಅಂತ ಹೇಳಿ. ಮೊದಲನೇದಾಗಿ ಭಾರತ ಕಂಡಂತಹ ಮೊದಲ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯ. ಈ ಒಂದು ಮೌರ್ಯ ಸಾಮ್ರಾಜ್ಯದ ಬಗ್ಗೆ ನಾವು ತಿಳ್ಕೊತಾ ಹೋಗ್ತೀವಿ. ಹಾಗೆಯೇ ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ದೊರೆಯಾಗಿರುವಂತಹ ಅಶೋಕನ ಸಾಧನೆಗಳಾಗಿರ್ಬೋದು, ಆಡಳಿತ ಹಾಗೆ ಅವನು ಕೊಟ್ಟಂತಹ ಕೊಡುಗೆಗಳ ಬಗ್ಗೆ ನಮಗೆ ಈ ಪಾಠ ತಿಳಿಸ್ಕೊಡುತ್ತೆ. ಜೊತೆಗೆ ಕುಶಾಣರ ಒಂದು ಇತಿಹಾಸ, ಹಾಗೆ ಕಾನಿಷ್ಕನ ಆಡಳಿತ ಮತ್ತು ವಾಸ್ತುಶಿಲ್ಪಕ್ಕೆ ನೀಡಿದಂತಹ ಕೊಡುಗೆಗಳು, ಇನ್ನು ಮೌರ್ಯರ ಕಾಲದಲ್ಲಿ ಇದ್ದಂತಹ ಅಶೋಕನ ಸಾಮ್ರಾಜ್ಯದ ಪ್ರದೇಶವನ್ನು ಭಾರತದ ಭೂಪಟದಲ್ಲಿ ಹೇಗೆ ಗುರುತಿಸಿದ್ದಾರೆ ಅನ್ನೋದನ್ನ ನಮಗೆ ಈ ಪಾಠ ತಿಳಿಸ್ಕೊಡೋವಂಥದ್ದು. ಸ್ನೇಹಿತರೆ, ನಮಗೆ ಮೊದಲನೇದಾಗಿ ಮೌರ್ಯರು ಅಂತ ಹೇಳಿದ ತಕ್ಷಣ ನಮ್ಮ ಮನಸ್ಸಿಗೆ, ನಮ್ಮ ಮೈಂಡಿಗೆ ಬರುವಂತಹ ವಿಚಾರ ಅಂತ ಹೇಳಿದ್ರೆ ಭಾರತ ದೇಶ ಕಂಡಂತಹ ಮೊಟ್ಟ ಮೊದಲ ಸಾಮ್ರಾಜ್ಯ ಅಂತ ಹೇಳಿಬಿಟ್ಟು ನಮ್ಮ ಮನಸ್ಸಿಗೆ ಬರೋವಂಥದ್ದು. ಹೌದಾ? ಭಾರತ ದೇಶವನ್ನು ಮೊದಲಿಗೆ ಆಳ್ವಿಕೆ ಮಾಡಿದಂಥವ್ರು ಯಾರು ಅಂತ ಹೇಳಿದ್ರೆ ಮೌರ್ಯ ಸಾಮ್ರಾಜ್ಯ ಅಥವಾ ಮೌರ್ಯರು. ಇವರು ಎಲ್ಲಿಂದ ಆಳ್ವಿಕೆಯನ್ನು ಶುರು ಮಾಡ್ತಾರೆ? ಮಗಧದಿಂದ ರಾಜ್ಯವನ್ನು ಆಳೋದಿಕ್ಕೆ ಶುರು ಮಾಡ್ತಾರೆ. ಮಗಧ ಅಂತ ಹೇಳಿದ್ರೆ ನಾವು ಇವಾಗ ಬಿಹಾರ ಏನಿದೆ ಅಲ್ವಾ, ಬಿಹಾರದ ಒಂದು ಭಾಗವನ್ನ ಮಗಧ ಅಂತ ಹೇಳಿ ಕರೀತಾ ಇದ್ರು ಹಿಂದೆ. ಸೊ ಈ ಒಂದು ಮೌರ್ಯ ಸಾಮ್ರಾಜ್ಯದಲ್ಲಿಯೇ ಬಹಳ ಪ್ರಸಿದ್ಧಿಯನ್ನು ಪಡ್ಕೊಂಡಂತಹ ದೊರೆಗಳು ಯಾರು ಅಂತ ಹೇಳಿದ್ರೆ ಅಶೋಕ ಆಗಿರಬಹುದು, ಚಂದ್ರಗುಪ್ತ ಮೌರ್ಯ ಆಗಿರಬಹುದು, ಬಿಂದುಸಾರ. ಈ ಮೌರ್ಯ ಸಾಮ್ರಾಜ್ಯದ ಮನೆತನದ ರಾಜರುಗಳಲ್ಲಿಯೇ ಪ್ರಮುಖರಾಗಿದ್ದಂಥವ್ರು ಈ ಮೂರು ಜನ ಅಂತ ಹೇಳ್ಬೋದು. ಇನ್ನು ಈ ರಾಜ ಮನೆತನ ಯಾರಿಂದ ಸ್ಥಾಪನೆಯಾಯಿತು ಅಂತ ಹೇಳಿದ್ರೆ ಚಂದ್ರಗುಪ್ತ ಮೌರ್ಯ ಏನಿದ್ದಾನೆ ಇವನು ಈ ಒಂದು ಸಾಮ್ರಾಜ್ಯಕ್ಕೆ ಅಡಿಪಾಯವನ್ನ ಹಾಕಿರ್ತಾನೆ. ಹಾಗೆಯೇ ಚಂದ್ರಗುಪ್ತ ಮೌರ್ಯನ ಆಡಳಿತದ ವೈಖರಿ ಆಗಿರಬಹುದು, ಅವನು ಕೊಟ್ಟಂತಹ ಕೊಡುಗೆಗಳಾಗಿರ್ಬೋದು, ಆತನ ಕಾಲದಲ್ಲಿ ನಿರ್ಮಾಣಗೊಂಡಂತಹ ದೇವಸ್ಥಾನಗಳು, ದೇವಾಲಯಗಳಾಗಿರ್ಬೋದು, ಹಾಗೆಯೇ ಯಾವ ರೀತಿಯಾಗಿ ಕಲೆ ವಾಸ್ತುಶಿಲ್ಪ ಇತ್ತು, ಪ್ರಜೆಗಳ ಜೊತೆ ಅವನು ನಡ್ಕೊತಾ ಇದ್ದಿದ್ದ ರೀತಿ, ಇದೆಲ್ಲವನ್ನ ಕೂಡ ಮೆಗಾಸ್ತನೀಸ್ ಅಂತಕ್ಕಂತಹ ರಾಯಭಾರಿ ಏನು ಮಾಡ್ತಾನೆ, ಅವನು ರಚನೆ ಮಾಡಿರ್ತಕ್ಕಂತಹ ಇಂಡಿಕಾ ಗ್ರಂಥದಲ್ಲಿ ಅವನು ದಾಖಲೆ ಮಾಡ್ತಾನೆ. ಈ ಮೆಗಾಸ್ತನೀಸ್ ಏನಕ್ಕೋಸ್ಕರ ಯಾರ ಒಂದು ಶಿಫಾರಸಿನ ಮೇರೆಗೆ ಅವನು ಮೌರ್ಯ ಸಾಮ್ರಾಜ್ಯಕ್ಕೆ ಅಥವಾ ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಬರ್ತಾನೆ ಅಂತ ಹೇಳಿದ್ರೆ ಸೆಲ್ಯೂಕಸ್ ಅಂತಕ್ಕಂಥವನು ಏನು ಮಾಡ್ತಾನೆ, ಚಂದ್ರಗುಪ್ತನ ಆಸ್ಥಾನಕ್ಕೆ ರಾಯಭಾರಿಯನ್ನಾಗಿ ಮೆಗಾಸ್ತನೀಸ್ನನ್ನ ಕಳುಹಿಸುವಂಥದ್ದು. ಸೊ ಆ ಸಂದರ್ಭದಲ್ಲಿ ಏನು ಮಾಡ್ತಾನೆ ಅವನು, ಇಂಡಿಕಾ ಗ್ರಂಥದಲ್ಲಿ ಈ ಎಲ್ಲಾ ವಿಚಾರಗಳ ಬಗ್ಗೆ ಅವನು ದಾಖಲೆಯನ್ನ ಮಾಡ್ತಾನೆ. ಹಾಗೆಯೇ ಚಂದ್ರಗುಪ್ತ ಮೌರ್ಯನಿಗೆ ಮಂತ್ರಿಯಾಗಿದ್ದಂಥವನು ಯಾರು ಅಂತ ಹೇಳಿದ್ರೆ ವಿಷ್ಣುಗುಪ್ತ. ವಿಷ್ಣುಗುಪ್ತನಿಗೆ ಇದ್ದಂತಹ ಬೇರೆ ಬೇರೆ ಹೆಸರುಗಳು ಯಾವುದು ಹಾಗಾದ್ರೆ ಕೌಟಿಲ್ಯ, ಚಾಣಕ್ಯ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಕೌಟಿಲ್ಯ ಅಂತಂದರೆ ಕಂಡುಹಿಡಿತಾರೆ. ವಿಷ್ಣುಗುಪ್ತ ಅನ್ನುವಂತಹ ಹೆಸರನ್ನ ಬಹಳ ಕಡಿಮೆ ಪ್ರಮಾಣದಲ್ಲಿ ಬಳಸೋದ್ರಿಂದ ಕೌಟಿಲ್ಯ ಅಂತ ಹೇಳಿದ್ರೆ ನಮ್ಮ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಅರ್ಥಶಾಸ್ತ್ರ ಗ್ರಂಥವನ್ನು ಬರೆದಿರ್ತಕ್ಕಂತಹ ಮಹಾನ್ ವಿದ್ವಾಂಸ ಕೌಟಿಲ್ಯ ಆಗಿರ್ತಾರೆ. ಕೌಟಿಲ್ಯ ಚಂದ್ರಗುಪ್ತ ಮೌರ್ಯನ ಮಂತ್ರಿ ಕೂಡ ಆಗಿರ್ತಾರೆ. ಹಾಗೆಯೇ ಇವರು ಬರೆದಿರ್ತಕ್ಕಂತಹ ಅರ್ಥಶಾಸ್ತ್ರ ಅನ್ನುವಂತಹ ಮಹಾನ್ ಗ್ರಂಥದಲ್ಲಿ ಯಾವುದ್ರ ಬಗ್ಗೆ ಹೆಚ್ಚಿನ ಉಲ್ಲೇಖ ಇದೆ ಅಂತ ಹೇಳಿದ್ರೆ ರಾಜಕೀಯ ಸಿದ್ಧಾಂತಗಳ ಬಗ್ಗೆ, ಅವರ ಒಂದು ವಿಚಾರಗಳು ಎಲ್ಲವನ್ನು ಕೂಡ ಯಾವ ಒಂದು ಗ್ರಂಥದಲ್ಲಿ ಉಲ್ಲೇಖ ಮಾಡಿದ್ದಾರೆ, ಅರ್ಥಶಾಸ್ತ್ರ ಅಂತಕ್ಕಂತಹ ಒಂದು ಕೃತಿಯಲ್ಲಿ ಬಹಳ ಸೊಗಸಾಗಿ ವಿವರಿಸಲ್ಪಟ್ಟಿರುವಂಥದ್ದು. ಇನ್ನು ಮೌರ್ಯ ಸಾಮ್ರಾಜ್ಯದಲ್ಲಿ ಕಂಡು ಬರ್ತಕ್ಕಂತಹ ಮತ್ತೊಬ್ಬ ಸುಪ್ರಸಿದ್ಧ ದೊರೆ ಅಂತ ಹೇಳಿದ್ರೆ ಅಶೋಕ. ಅಶೋಕನ ತಂದೆ ಬಿಂದುಸಾರ. ಚಂದ್ರಗುಪ್ತನ ನಂತರ ಉತ್ತರಾಧಿಕಾರಿಯಾಗಿ ಯಾರು ಬರ್ತಾರೆ? ಬಿಂದುಸಾರ ಬರ್ತಾನೆ. ಬಿಂದುಸಾರನ ಆಡಳಿತದ ನಂತರ ಬರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಬಿಂದುಸಾರನ ಮಗ ಅಶೋಕ. ಸೊ ಇವನ ಕಾಲದಲ್ಲಿ 5 ಪ್ರಮುಖ ನಗರ ಕೇಂದ್ರಗಳನ್ನು ನಾವು ಗುರುತಿಸಬಹುದು. ಯಾವುದು 5 ನಗರ ಕೇಂದ್ರಗಳು ಅಂತ ಹೇಳಿದ್ರೆ ಮೌರ್ಯರ ರಾಜಧಾನಿಯಾಗಿದ್ದಂತಹ ಪಾಟಲಿಪುತ್ರ ಆಗಿರಬಹುದು, ಹಾಗೆಯೇ ತಕ್ಷಶಿಲಾ, ಉಜ್ಜಯಿನಿ, ಕಳಿಂಗ ಹಾಗೆ ಸುವರ್ಣಗಿರಿ. ಇದು ಏನು ಮೌರ್ಯ ಸಾಮ್ರಾಜ್ಯದಲ್ಲಿ ಇದ್ದಂತಹ ಪ್ರಮುಖ ನಗರ ಕೇಂದ್ರಗಳು ಅಂತ ಹೇಳಿ. ಸೊ ಇವುಗಳೇನಾಗಿತ್ತು, ಬಹುಮುಖ್ಯವಾಗಿರುವಂತಹ ಸಂಪರ್ಕ ಮಾರ್ಗಗಳು ಕೂಡ ಆಗಿರ್ತವೆ ಈ 5 ನಗರ ಕೇಂದ್ರಗಳು. ಇಲ್ಲಿ ತಕ್ಷಶಿಲೆ ಏನಿದೆ ವಾಯುವ್ಯ ಭಾರತದ ಹೆದ್ದಾರಿಯಾಗಿರುತ್ತೆ ಅಥವಾ ದ್ವಾರ ಅಂತ ಹೇಳಿ ಹೇಳ್ಬೋದು. ಇನ್ನು ಉಜ್ಜಯಿನಿ ಅಂತಕ್ಕಂಥದ್ದು ಉತ್ತರದಿಂದ ದಕ್ಷಿಣದ ವ್ಯಾಪಾರ ಮಾರ್ಗ ಆಗಿರುತ್ತೆ. ಕಳಿಂಗ ಅಂತಕ್ಕಂಥದ್ದು ಗಂಗಾ ನದಿ ಮಾರ್ಗವಾಗಿ ಸಮುದ್ರಕ್ಕೆ ಇದ್ದಂತಹ ಒಂದು ದೊಡ್ಡ ಮಹಾದ್ವಾರ ಆಗಿರುತ್ತೆ. ಇನ್ನು ಕೊನೆಯದಾಗಿ ಸುವರ್ಣಗಿರಿ ಏನಿದೆ ದಕ್ಕನ್ ಹೃದಯ ಭಾಗವಾಗಿರುವಂತಹ, ಅಂದರೆ ಇಂದಿನ ಕರ್ನಾಟಕದಲ್ಲಿ ಇದು ಇರುವಂಥದ್ದು. ಈ ಎಲ್ಲ ಪ್ರದೇಶಗಳು ಏನು ವ್ಯಾಪಾರಿ ಮಾರ್ಗಗಳು, ವ್ಯಾಪಾರಕ್ಕೆ ಇದ್ದಂತಹ ಮಾರ್ಗಗಳಾಗಿದ್ದು ಪರಸ್ಪರ ಸಂಪರ್ಕದಲ್ಲಿ ಇದ್ದಂತಹ ನಗರಗಳಾಗಿದ್ವು ಅಂತಕ್ಕಂಥದ್ದು. ಹಾಗೆಯೇ ಅಶೋಕ ಏನಿದಾನೆ ತನ್ನ ಒಂದು ವಿಶಾಲವಾಗಿರುವಂತಹ ಸಾಮ್ರಾಜ್ಯವನ್ನು ಬೇರೆ ಬೇರೆ ಪ್ರಾಂತ್ಯಗಳನ್ನಾಗಿ ಡಿವೈಡ್ ಮಾಡಿಕೊಂಡು ಅವನೇನು ಮಾಡ್ತಿರ್ತಾನೆ, ಆಡಳಿತವನ್ನು ಮಾಡ್ತಾ ಇರ್ತಾನೆ. ಅವನ ಒಂದು ರಾಜನೀತಿಗಳನ್ನು ಶಾಸನಗಳಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಹಾಗೆಯೇ ನಮಗೆ ಸಿಕ್ಕಂತಹ ಮೊಟ್ಟ ಮೊದಲ ಶಾಸನಗಳಲ್ಲಿ ಅಶೋಕನ ಶಾಸನಗಳೇ ಮೊದಲನೇದಾಗಿರುತ್ತೆ. ಸೊ ಇವುಗಳಲ್ಲಿ ಆ ಸಿಕ್ಕಂತಹ ಶಾಸನಗಳಲ್ಲಿ ಅಶೋಕನಿಗೆ ಇದ್ದಂತಹ ಬಿರುದುಗಳು ದೇವನಾಂಪ್ರಿಯ ಹಾಗೆಯೇ ಪ್ರಿಯದರ್ಶಿನಿ ಅಂತಕ್ಕಂತಹ ಬಿರುದುಗಳನ್ನು ಬಳಕೆ ಮಾಡಿಕೊಂಡಿರ್ತಾರೆ. ಇನ್ನು ಅಶೋಕ ಮಹಾರಾಜ ಏನಿದ್ದಾನೆ, ಕಳಿಂಗ ಯುದ್ಧ ಆ ಒಂದು ಸಂದರ್ಭದಲ್ಲಿ ಆದಂತಹ ಪ್ರಾಣಹಾನಿಯಿಂದಾಗಿ ಬಹಳನೇ ಬದಲಾವಣೆಯನ್ನು ಅವನ ಒಂದು ಜೀವನದಲ್ಲಿ ನೋಡ್ತಾ ಹೋಗ್ತಾನೆ. ಹಾಗಾಗಿ ಬುದ್ಧನು ಬೋಧಿಸಿರ್ತಕ್ಕಂತಹ ದಯೆ ಅನ್ನುವಂತಹ ಒಂದು ವಿಚಾರ ಏನಿದೆ ಇವನನ್ನು ಬಹಳ ಪ್ರಭಾವಿಯನ್ನಾಗಿ ಮಾಡುವಂಥದ್ದು. ಆನಂತರ ಅವನು ಬುದ್ಧನ ಕೆಲವೊಂದು ವಿಚಾರಗಳನ್ನು ಇಡೀ ದೇಶದಾದ್ಯಂತ ಅವನು ಸಾರ್ತಾನೆ. ಈ ಒಂದು ಕಾರ್ಯಕ್ಕೋಸ್ಕರನೇ ಅವನು ಧರ್ಮ ಮಹಾಮಾತ್ರರನ್ನ ನೇಮಕ ಮಾಡ್ತಾನೆ. ಆಯಿತಾ? ಸೊ ಅಶೋಕ ಹೊರಡಿಸಿದಂತಹ ಶಾಸನಗಳನ್ನು ಧರ್ಮದ ವಿಚಾರಗಳು ವ್ಯಕ್ತವಾಗಿರುತ್ತೆ. ಇವು ಅಶೋಕ ಧರ್ಮವೆಂದೇ ಎಲ್ಲ ಕಡೆಗಳಲ್ಲಿಯೂ ಕೂಡ ಪ್ರಖ್ಯಾತವಾಗಿರ್ತಕ್ಕಂಥದ್ದು. ಹಾಗೆಯೇ HJ Wells ಅಂತಕ್ಕಂತಹ ಇತಿಹಾಸಕಾರ ಏನಿದ್ದಾನೆ ಅಶೋಕರನ್ನ ಕುರಿತು ಈ ರೀತಿಯಾಗಿ ಹೇಳ್ತಾರೆ.
ವಿಶ್ವದ ಗಣ್ಯ ಚಕ್ರವರ್ತಿಗಳಲ್ಲಿ ಅಶೋಕ ಒಬ್ಬ ಅಂತ ಹೇಳಿ ಇತಿಹಾಸ ತಜ್ಞರಾಗಿರ್ತಕ್ಕಂಥ H.G. Wells ಅವರು ಕೂಡ ಹೇಳಿರುವಂಥದ್ದು. ಅದೇ ರೀತಿಯಾಗಿ ಅಶೋಕನನ್ನ ಪ್ರೀತಿಯ ಮುಖಾಂತರ ವಿಜಯ ಸಾಧಿಸಿದ ನವಯುಗದ ಪ್ರವರ್ತಕ ಅಂತಲೂ ಕೂಡ ಯಾರು ಹೇಳಿರುವಂಥದ್ದು? H.G. Wells ಅವರು ಅಶೋಕ ಮಹಾರಾಜನನ್ನ ಹಾಡಿ ಹೊಗಳಿರುವಂಥದ್ದು. ಇನ್ನು ಅಶೋಕನ ಕಾಲದಲ್ಲಿ ವ್ಯಾಪಾರ ಮತ್ತು ಕೃಷಿಯ ಒಂದು ಅಭಿವೃದ್ಧಿಯನ್ನು ನಾವು ನೋಡ್ಬೋದಾಗಿರುತ್ತೆ. ಅಂದರೆ ಕೃಷಿಗೆ ಅವನು ಹೆಚ್ಚಿನ ಒಂದು ಇಂಪಾರ್ಟೆನ್ಸನ್ನು ಕೊಟ್ಟಿರ್ತಾರೆ. ಹಾಗಾಗಿ ಕೃಷಿಯನ್ನು ಹೆಚ್ಚು ಮಾಡೋದಕ್ಕೋಸ್ಕರ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಕೂಡ ಅವರು ಹಮ್ಮಿಕೊಂಡಿರ್ತಾರೆ. ವಿಶೇಷವಾಗಿ ಅವರು ತೆರಿಗೆ ವಿನಾಯಿತಿಗಳ ಸೌಲಭ್ಯವನ್ನು ಕೂಡ ಅವರು ಈ ಒಂದು ಹಿನ್ನೆಲೆಯಲ್ಲಿ ನೀಡಿರ್ತಕ್ಕಂಥದ್ದು. ಹಾಗೆಯೇ ವಿಶಾಲ ಭೂಪ್ರದೇಶದ ಆಳ್ವಿಕೆಯನ್ನು ನಡೆಸೋದಕ್ಕೋಸ್ಕರ ಅವರು ಬೇರೆ ಬೇರೆ ಅಧಿಕಾರಿಗಳನ್ನು ಕೂಡ ನೇಮಕ ಮಾಡಿರ್ತಾರೆ. ಇನ್ನು ಸೈನ್ಯದ ಅಗತ್ಯ ಕೂಡ ಅವರಿಗೆ ಬಹಳಷ್ಟು ಇರುತ್ತೆ. ಇವೆಲ್ಲವನ್ನ ಕೂಡ ನೆರವೇರಿಸೋದಕ್ಕೆ ಅವ್ರಿಗೆ ಏನು ಬೇಕಾಗಿರುತ್ತೆ? ತೆರಿಗೆಯ ಒಂದು ಅಗತ್ಯ ಇರುತ್ತೆ. ಇನ್ನು ರಾಜನ ಒಂದು ಆದಾಯದ ಮೂಲ ಯಾವುದಾಗಿರುತ್ತೆ ಅಂತ ಹೇಳಿದ್ರೆ ಭೂಕಂದಾಯ. ಭೂಕಂದಾಯ ಕೂಡ ರಾಜನ ಒಂದು ಮೂಲ ಆದಾಯ ಆಗಿರುತ್ತೆ. ಈ ಒಂದು ಭೂಕಂದಾಯಗಳ ಸಂಗ್ರಹಣೆಯಲ್ಲಿಯೂ ಕೂಡ ಬೇರೆ ಬೇರೆ ಅಧಿಕಾರಿಗಳನ್ನ ನೇಮಕ ಮಾಡಿ ಆ ಒಂದು ಅಧಿಕಾರಿಗಳು ಕೂಡ ಸಂಗ್ರಹಣೆಯಲ್ಲಿ ಅವರು ಶ್ರಮಿಸ್ತಾ ಇರ್ತಾರೆ. ಇನ್ನು ರಾಜನಿಗೆ ಮಾಹಿತಿಗಳನ್ನು ತಿಳಿಸ್ತಕ್ಕಂಥದ್ದು, ಈ ತಿಳಿಸ್ತಕ್ಕಂತಹ ವಿಚಾರಗಳಿಗೋಸ್ಕರ ಅವರು ಗೂಢಚಾರರನ್ನ ನೇಮಕ ಮಾಡಿರ್ತಾರೆ. ಅದರ ಜೊತೆಗೆ ನದಿ ಹಾಗೆಯೇ ಭೂಹಾದಿಗಳನ್ನು ಕಂಟ್ರೋಲ್ ಮಾಡೋ ಮುಖಾಂತರ ವ್ಯಾಪಾರ ಮತ್ತು ವಾಣಿಜ್ಯದ ಮೇಲೆ ಅವರು ಹತೋಟಿಯನ್ನು ಸಾಧಿಸಿರ್ತಾರೆ. ಇದಿಷ್ಟು ಏನು ಅಶೋಕ ಹಾಗೆ ಅಶೋಕನ ಒಂದು ಆಡಳಿತ ಮತ್ತು ಅವನು ಪ್ರಜೆಗಳಿಗೆ ಯಾವೆಲ್ಲ ಸೌಕರ್ಯಗಳನ್ನು ನೀಡಿದ್ದ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟು ಗ್ರೀಕರ ನಂತರ ನಮ್ಮ ಭಾರತೀಯ ಚರಿತ್ರೆ ಹಾಗೆ ಸಂಸ್ಕೃತಿಯ ಮೇಲೆ ಬಹಳನೇ ಪ್ರಭಾವ ಬೀರಿದವರು ಅಂತ ಹೇಳಿದ್ರೆ ಕುಶಾನರು. ಕುಶಾನರೇನಿದ್ದಾರೆ, ಇವರು ಬೌದ್ಧ ಧರ್ಮಕ್ಕೆ ಹೆಚ್ಚಿನ ಮಟ್ಟದ ಪ್ರೋತ್ಸಾಹವನ್ನು ಕೊಡೋದ್ರ ಜೊತೆಗೆ ಬೌದ್ಧ ಪಂಥವಾಗಿರುವಂತಹ ಮಹಾಯಾನ ಪಂಥವನ್ನು ಕೂಡ ಇವರ ಒಂದು ಆಶ್ರಯದಲ್ಲಿ ಇಟ್ಕೊಂಡು ಅವರು ಪೋಷಣೆಯನ್ನು ಮಾಡ್ತಕ್ಕಂಥದ್ದು. ಅದರ ಜೊತೆಗೆ ಇವರ ಕಾಲದಲ್ಲಿ ವಾಸ್ತುಶಿಲ್ಪ ಅಂತ ಬಂದಾಗ ಗಾಂಧಾರ ಶಿಲ್ಪಕಲೆ ಇವರಿಂದನೇ ಆರಂಭಗೊಂಡಿರೋ ಅಂಥದ್ದು. ಇನ್ನು ಮೌರ್ಯರ ನಂತರದಲ್ಲಿ ಕಾಣ್ತಕ್ಕಂತಹ ಪ್ರಮುಖ ರಾಜಮನೆತನ ಅಂತ ಹೇಳಿದ್ರೆ ಕುಶಾನರು. ಮಧ್ಯ ಏಷ್ಯಾದಿಂದ ಅವರು ಭಾರತಕ್ಕೆ ವಲಸೆ ಬಂದಂತಹ ಅಲೆಮಾರಿ ಜನಾಂಗದ ಮೂಲವನ್ನು ಹೊಂದಿರ್ತಾರೆ ಈ ಒಂದು ಕುಶಾನರು. ಹಾಗೆಯೇ ಇವರು ಯೂಚಿ ಸಂತತಿಯವರಾಗಿರ್ತಾರೆ. ಇವರನ್ನ ಯೂಚಿ ಸಂತತಿಯವರು ಅಂತ ಕೂಡ ಕರೀತಾರೆ. ಇದೇ ಸಮಯದಲ್ಲಿ ಶಕರು ಹಾಗೆ ಪಾರ್ಥಿಯನರು ಕೂಡ ಏನು ವಾಯುವ್ಯ ಭಾಗದಲ್ಲಿ ನೆಲೆಸಿದ್ದಂತಹ ವಿದೇಶಿ ಸಮುದಾಯಗಳಾಗಿರುತ್ತೆ. ಇನ್ನು ಕುಶಾನರೇನಿದ್ದಾರೆ, ಶಕರು ಹಾಗೆ ಪಾರ್ಥಿಯನ್ನರನ್ನ ಸೋಲಿಸಿ ಗಾಂಧಾರ ಪ್ರದೇಶದಲ್ಲಿ ಅವರು ನೆಲೆಯನ್ನ ಕಂಡುಕೊಳ್ಳೋ ಅಂಥದ್ದು. ಈ ಒಂದು ಕುಶಾನರು ಮನೆತನದ ರಾಜ ಮನೆತನದ ಸಂಸ್ಥಾಪಕ ಯಾರು ಅಂತ ಹೇಳಿದ್ರೆ ಕುಜಲ್ ಕಡ್ಫಿಸಸ್ ಅಂತ ಹೇಳಿಬಿಟ್ಟು, ಈ ಕುಜಲ್ ಕಡ್ಫಿಸಸ್ಗೆ ಕುಸುಲಕ ಅಂತಲೂ ಕೂಡ ಕರೆಯೋ ಅಂಥದ್ದು. ಹಾಗೆಯೇ ಕನಿಷ್ಕ, ಅದ್ರ ಜೊತೆಗೆ ಕನಿಷ್ಕ ಏನಿದ್ದಾನೆ ಈ ವಂಶದ ಮುಖ್ಯ ದೊರೆಗಳಾಗಿರುವಂಥದ್ದು. ಇನ್ನು ನಾನು ಆವಾಗಲೇ ಹೇಳಿದ ಹಾಗೆ ಕುಶಾನರು ಯಾವ ಒಂದು ಮನೆತನಕ್ಕೆ ಸೇರಿದವರು ಅಂತ ಹೇಳಿದೆ, ಯೂಚಿಗಳಂದ್ರೆ ಮೂಲತಃ ಬುಡಕಟ್ಟು ಜನಾಂಗಕ್ಕೆ ಸೇರಿದಂಥವ್ರು. ಇನ್ನು ಕುಜಲ್ ಕಡ್ಫೀಸಸ್ನ ನೇತೃತ್ವದಲ್ಲಿ ಯೂಚಿ ಬಣಗಳು ಕೂಡ ಐಕ್ಯಗೊಳ್ತಾ ಹೋಗುತ್ತೆ. ಈತ ಏನು ಮಾಡ್ತಾನೆ, ಹಿಂದೂ ಕುಶ್ನ ಬೆಟ್ಟಗಳನ್ನು ದಾಟಿ ಕಾಬೂಲ್ ಹಾಗೆ ಕಾಶ್ಮೀರದಲ್ಲಿ ಬಂದು ಇವನು ನೆಲೆಸ್ತಕ್ಕಂಥದ್ದು. ಇನ್ನು ವಿಮಲ್ ಕಡ್ಫೀಸಸ್ ಕಾಲದಲ್ಲಿ ಏನಾಗುತ್ತೆ, ಚಿನ್ನದ ನಾಣ್ಯಗಳನ್ನು ಇವರು ಹೊರಡಿಸ್ತಾರೆ. ಇಲ್ಲಿಂದ ಮುಂದಕ್ಕೆ ಏನಾಗುತ್ತೆ, ಕುಶಾನರು ಸಾಮಾನ್ಯವಾಗಿ ಚಿನ್ನದ ಹಾಗೆಯೇ ತಾಮ್ರದ ನಾಣ್ಯಗಳನ್ನು ಅವರು ಟಂಕಿಸ್ತಾ ಹೋಗ್ತಾರೆ. ಇನ್ನು ನೆಕ್ಸ್ಟು ವಿಮಲ್ ಕಡ್ಫೀಸಸ್ನ ನಂತರ ಬಂದವನು ಯಾರು ಅಂತ ಹೇಳಿದ್ರೆ ಕನಿಷ್ಕ. ಈ ಒಂದು ಕನಿಷ್ಕನ ಆಳ್ವಿಕೆಯ ಅಡಿಯಲ್ಲಿ ಕುಶಾನರ ಒಂದು ಮನೆತನ ಏನಾಗುತ್ತೆ, ಬಹಳ ವ್ಯಾಪಕವಾಗಿ ಬೆಳೀತಾ ಹೋಗುತ್ತೆ. ಮುಂದೆ ಕನಿಷ್ಕ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಸಾಮಾನ್ಯ ಶಕ 78ರಲ್ಲಿ ರಾಜಾಳ್ವಿಕೆಯನ್ನ ಪ್ರಾರಂಭವನ್ನ ಮಾಡ್ತಾನೆ. ಪ್ರಾರಂಭ ಮಾಡೋದ್ರ ಜೊತೆಗೆ ಒಂದು ಹೊಸ ಯುಗಕ್ಕೆ ನಾಂದಿಯನ್ನ ಹಾಡ್ತಾನೆ. ಹಾಗಾಗಿ ಇದನ್ನ ಶಕಯುಗ ಅಂತಲೂ ಕೂಡ ಕರೆಯುವಂಥದ್ದು. ಇನ್ನು ಭಾರತದಲ್ಲಿ ಕನಿಷ್ಕನ ಒಂದು ಆಳ್ವಿಕೆಯ ವ್ಯಾಪ್ತಿ ಏನಿದೆ, ದಕ್ಷಿಣದ ಸಾಂಚಿ ಹಾಗೆ ಪೂರ್ವದಲ್ಲಿರ್ತಕ್ಕಂತಹ ಬನಾರಸಿನವರೆಗೂ ಕೂಡ ಹರಡ್ತಾ ಹೋಗುತ್ತೆ. ಜೊತೆಗೆ ಮಧ್ಯ ಏಷ್ಯಾವನ್ನ ಒಳಗೊಂಡಂತಹ ಇವನ ಒಂದು ಆಳ್ವಿಕೆ ಏನಿದೆ, ವಿಶಾಲವಾಗಿರ್ತಕ್ಕಂತಹ ಒಂದು ಸಾಮ್ರಾಜ್ಯವನ್ನು ಕೂಡ ಹೊಂದಿರುತ್ತೆ. ಇವನು ಮುಂದೆ ಪುರುಷಪುರವನ್ನ ತನ್ನ ಒಂದು ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನ ಮಾಡೋದ್ರ ಜೊತೆಗೆ ಮತ್ತೊಂದು ಹೊಸ ನಗರವನ್ನ ಇವನು ಕಟ್ಟುವಂತಹ ಕೆಲಸವನ್ನ ಮಾಡ್ತಾನೆ. ಆ ನಗರ ಯಾವುದು ಅಂತ ಹೇಳಿದ್ರೆ ಮಥುರಾ. ಮಥುರಾ ನಗರವನ್ನ ಇವನು ನಿರ್ಮಾಣವನ್ನ ಮಾಡುವಂಥದ್ದು. ಜೊತೆಗೆ ಕನಿಷ್ಕ ಬೌದ್ಧ ಧರ್ಮಕ್ಕೆ ಆಶ್ರಯವನ್ನು ನೀಡಿರ್ತಾನೆ. ನೀಡಿದಂತಹ ಆಶ್ರಯದಿಂದಾಗಿ ಮತ್ತಷ್ಟು ಸಮೃದ್ಧಿಯಿಂದ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ ಬೌದ್ಧ ಧರ್ಮ. ಹಾಗೆಯೇ ನಾಗಾರ್ಜುನ ಆಗಿರಬಹುದು, ಅಶ್ವಘೋಷ ಆಗಿರಬಹುದು, ವಸುಮಿತ್ರ, ಸಂಘರಕ್ಷಕ, ಈ ಎಲ್ಲ ಬೌದ್ಧ ವಿದ್ವಾಂಸರನ್ನ ನಾವು ಇವರ ಕನಿಷ್ಕನ ಕಾಲದಲ್ಲಿ ನಾವು ನೋಡ್ಬೋದು. ಹಾಗೆಯೇ ನಾಲ್ಕನೆಯ ಒಂದು ಬೌದ್ಧ ಸಮಾವೇಶವನ್ನ ಕಾಶ್ಮೀರದಲ್ಲಿ ಕನಿಷ್ಕನ ನೇತೃತ್ವದಲ್ಲಿಯೇ ನಡೆಸ್ತಾರೆ. ಇನ್ನು ಈತನು ಕೂಡ, ಕನಿಷ್ಕನು ಕೂಡ ಅಶೋಕನ ರೀತಿಯಲ್ಲಿಯೇ ಬೌದ್ಧ ಧರ್ಮದ ಒಂದು ಪ್ರಚಾರಕ್ಕೋಸ್ಕರ ಮಧ್ಯ ಏಷ್ಯಾ ಹಾಗೆ ಚೀನಾಗಳಿಗೆ ನಿಯೋಗಗಳನ್ನು ಕಳುಹಿಸಿಕೊಡುವಂಥದ್ದು. ಸೊ ಇವನ್ ಕಾಲದಲ್ಲಿ ಕಲೆ ಹಾಗೆ ವಾಸ್ತುಶಿಲ್ಪವು ಸಹ ಪ್ರೋತ್ಸಾಹವನ್ನು ಪಡ್ಕೊಳ್ಳುತ್ತೆ. ಹಾಗಾಗಿ ಕನಿಷ್ಕನನ್ನ ಏನಂತ ಹೇಳಿ ಕರೀತಾರೆ, ಎರಡನೇ ಅಶೋಕ ಅಂತ ಹೇಳಿ ಕೂಡ ಕರೆಯುವಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಮೌರ್ಯರು ಮತ್ತು ಕುಶಾಣರು ಪಾಠದ ವಿವರಣೆ. ಈ ಒಂದು ಪಾಠ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ, ಅರ್ಥ ಆಗಿದೆ ಅಂತ ಕೂಡ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.